ಅಲ್ಲ, ಯಾರಿಗೆ ಹೇಳ್ತಿದ್ಯಾ ಚಪ್ಪರ್ ಅಂತ?
ಅಯ್ಯೋ, ನೀನ್ ತಪ್ಪಾಗೆಲ್ಲ ತಿಳ್ಕೊಳಕ್ ಹೋಗ್ಬೇಡ. ನಾನ್ ಯಾರಿಗೂ ಹೇಳ್ತಾ ಇಲ್ಲ, ನಿನ್ಗೆ ಹೇಳ್ತಾ ಇರೋದು.
ನೀನ್ ಯೋಗ್ಯತೆಗೆ ಒಂದ್ ದಿವಸ ಆದ್ರೂ ಮೈ ತುಂಬಾ ಸೀರೆ ಉಟ್ಕೊಂಡ್ ವಿಡಿಯೋ ಮಾಡಿದ್ಯಾ? ಅಟ್ಲೀಸ್ಟ್ ಚೂಡಿದಾರ್.
ಏನಂದೆ? ಒಂದ್ ವಿಡಿಯೋನಾದ್ರೂ ಸೀರೆ ಉಟ್ಕೊಂಡ್ ಮಾಡಿದ್ಯಾ ಅಂದೆ ಅಲ್ವಾ? ನಮ್ಮ ಮನೆ ಅಡ್ರೆಸ್ ನ ನಿನ್ಗೆ DM ಮಾಡ್ಬಿಡ್ತೀನಿ. ಒಂದ್ 10 ಸೀರೆನ ಪಾರ್ಸಲ್ ಕಳ್ಸ್ಬಿಡು. ಒಂದ್ ವಿಡಿಯೋ ಅಲ್ಲ, ಎಲ್ಲಾ ವಿಡಿಯೋನು ಸೀರೆ ಉಟ್ಕೊಂಡೇ ಮಾಡ್ತೀನಿ, ಸರಿನಾ?
ಒಂದೇ ಒಂದ್ ದಿವಸ ಹಣೆಲ್ ಕುಂಕುಮ ಇಟ್ಕೊಂಡ್ ವಿಡಿಯೋ ಮಾಡಿದ್ಯಾ ನೀನು?
ಹಣೆ ಕುಂಕುಮ ಒಂದೇ ಸಾಕಾ ಅಥವಾ ನಿನ್ ತರ ತುಟಿಗ್ ಲಿಪ್ಸ್ಟಿಕ್ಕು ಬೇಕಾ?
ನಾನು ಈ ಮಾತು ಹೇಳ್ತಾ ಇರ್ಲಿಲ್ಲ. ನೀನು ಯಾವನ್ನ ಇಟ್ಕೊಂಡಿದ್ಯಾ ಅಂತೆಲ್ಲ ಹೇಳೋದು ಸರಿಯಲ್ಲ, ಓಕೆನಾ?
ಯಾವನ್ ಇಟ್ಕೊಂಡಿದ್ಯಾ ಅಂತ ಎಲ್ಲ ಕೇಳಿಲ್ಲ ಸಿಸ್ಟರ್, ನಿನ್ ಮನ್ಸೊಳಗ್ ಯಾರಿದ್ದಾರೆ ಅಂತ ನಾನ್ ಕೇಳಿದ್ದು. ಕೊನೆದಾಗ್ ನಿನ್ಗೊಂದ್ ಹೇಳ್ಬೇಕು ಅನ್ಸ್ತು ಸಿಸ್ಟರ್, ಒಂದ್ ವಿಡಿಯೋ ಮಾಡಕ್ಕೋಸ್ಕರ makeup, hair style, dressing sense ಇದೆಲ್ಲ ನಮ್ಗ್ ಮಾಡಕ್ ಬರಲ್ಲ. ನಾವ್ ಮನೆ ತಾವ್ ಹೇಗಿರ್ತೀವೋ ಹಾಗೆ ವಿಡಿಯೋ ಮಾಡ್ತೀವಿ, ಓಕೆನಾ?
ಸ್ನೇಹ ಅಕ್ಕ ನನಗೋಸ್ಕರ ಅಂತ ತುಂಬಾ ಪ್ರೀತಿಯಿಂದ, ತುಂಬಾ ಲವ್ ಇಂದ ಒಂದೇ ಒಂದು ವಾಯ್ಸ್ ರೆಕಾರ್ಡ್ ಕಳ್ಸಿದ್ರೆ ಸ್ವಲ್ಪ ಕೇಳ್ಕೊ ಬನ್ನಿ, ಓಕೆ?
ಅದು ನನ್ನ ವಿಡಿಯೋ, ನಾನಿದ್ದೀನಿ ಅದರಲ್ಲಿ, ಡಿಲೀಟ್ ಮಾಡ್ರಿ. ಅಯ್ಯೋ, ನೀವು ನನ್ಗೆ ಹೇಳಿಲ್ಲ ವಿಡಿಯೋ ಡಿಲೀಟ್ ಮಾಡು ಅಂತ. ನಾನು ನಿಮ್ಗೆ ಹೇಳ್ತಿದ್ದೀನಿ, ವಿಡಿಯೋ ಡಿಲೀಟ್ ಆಗಬೇಕು.
ಸ್ನೇಹ ಅಕ್ಕ, ಸ್ನೇಹ ಅಕ್ಕ, ಸ್ನೇಹ ಅಕ್ಕ, ಏನಕ್ಕ ಈ ಲೆವೆಲ್ ಧಮ್ಕಿ ಹಾಕ್ತೀಯಾ? ಇದುವರೆಗೂ ಯಾರು ಹುಟ್ಟಿಲ್ಲ ಮಗ ಈ ಲೆವೆಲ್ ಧಮ್ಕಿ ಹಾಕಕ್ಕೆ. ಅದು ನನಗೆ ನೀನು ನಮ್ಮ ಮನ್ಸ್ ಕರೆಕ್ಟ್ ಮಾಡಿದ್ಯಾ. ನೀನ್ ಯಾರು ಅಂತಾನೆ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ನೀನ್ ಯಾರು ಅಂತಾನೆ ಗೊತ್ತಿಲ್ಲ ನಮ್ಗೆ, ಆಯ್ತಾ? ನೀನ್ ಯಾರು ಅಂತ ಗೊತ್ತಿದ್ದಿರಲ್ಲ ಹತ್ರ ನಾವ್ ಯಾಕೆ ಬಂದ್ ಮಾತಾಡ್ತಿದ್ದೋ? ನೀನು ರಾಯರ್ ವಿಡಿಯೋ ಮಾಡಿದ್ದಕ್ಕೇನೆ ಸ್ಟೋರಿ ಭಯದಲ್ಲಿ ಇರ್ತದೆ, ಮನ್ಸಲ್ಲಿ ಯಾರಿರ್ತಾರೆ ಅಂತ ಯಾರಿಗ್ ಗೊತ್ತು? ಠಣ್ ಅನ್ನೋದು ಹಾಕೊಂಡಿದ್ದಲ್ಲ. ನೀ ತಾನೇ ರಾಯರ್ ಭಕ್ತರು ಮನ್ಸ್ಕೊಂಡು ಹರ್ಟ್ ಮಾಡ್ದ ನೀನು. ಇವತ್ತೊಂದ್ ದಿವಸದಲ್ಲಿ ವಿಡಿಯೋ ಡಿಲೀಟ್ ಆಗ್ಬೇಕು ಅಷ್ಟೇ. ಏನ್ ಮಾಡ್ತೀಯಾ? ಆ ಹುಡ್ಗ ಆಮೇಲೆ ಆ ಹುಡ್ಗನ್ ಮುಂದೆ ಮಗು ಫೋಟೋ ಇದ್ದನ್ನ ಎತ್ಕೊಂಡು ಟ್ರೋಲ್ ಪೇಷರ್ ಕೊಟ್ಬಿಟ್ಟು ನೀನು ಸಂತೋಷ್ ಅದನ್ನ ಇದ್ ಮಾಡ್ಸಿದ್ಯಾ, ಏನೋ ಟ್ರೋಲ್ ಹಾಕಿಸಿದ್ಯಾ. ಅದು ಸಣ್ಣ ಮಗುಗೆ. ನಿನ್ ಮನೇಲಿ ಆದ್ರೆ ನಿನ್ ಅಕ್ಕನ ಮಗುನ, ನಿನ್ ತಂಗಿ ಮಗುನ, ನಿಮ್ಮ ಅಣ್ಣ ತಮ್ಮದಿರ ಮಗುನ ಇದ್ದಿದ್ರೆ ನೀನು ಟ್ರೋಲ್ ಮಾಡ್ತಿದ್ದ? ಏನೇ ಕರೆಕ್ಟ್ ಆಗಿ ಆನ್ಸರ್ ಕೊಡು ನೀನು. ಅದೇನ್ ಮಾಡ್ತೀಯಾ ಮಾಡ್ಕೋ. ಸೈಬರ್ ಎಲ್ಲ ಕಂಪ್ಲೇಂಟ್ ಕೊಡ್ತೀಯಾ? ಏನಂತ ಕೊಡ್ತೀಯಾ? ನಿನ್ಗೆ ಏನಾರ ಪರ್ಸನಲ್ ಬಂದು ನಾವು ಹರ್ಟ್ ಮಾಡಿದ್ವಾ? ಇಲ್ಲ ನಿನ್ಗೆ ಏನಾರ ಫಸ್ಟ್ ಬಂದು ನಾವು ಥಾಟ್ ಮಾಡಿದ್ವಾ? ಏನಂತ ಕಂಪ್ಲೇಂಟ್ ಕೊಡ್ತೀಯಾ? ನಿನ್ಗೆ ನಿನ್ನ ವಿಡಿಯೋ ಬೇರೆ ಹತ್ರ ಇರಬಾರ್ದು ಅಂದಾಗ ನೀನು ಬೇರೆ ಮನ್ಸು ಹರ್ಟ್ ಆಗ್ಬಾರ್ದು ಅನ್ನೋ ರೀತಿಯಲ್ಲಿ ನೀನು ನಡ್ಕೋ ಫಸ್ಟ್, ಆಯ್ತಾ? ಅದನ್ನ ಬಿಟ್ಟು ಸುಮ್ನೆ ತಲೆ ಎಲ್ಲ ಮಾತಾಡಬೇಡ. ನಮ್ಗೆ ಸರ್ವಿಸ್ ಆಗಿರೋಷ್ಟು ನಿನ್ ವಯಸ್ಸಾಗಿರಲ್ಲ. ನಿನ್ನೆ ಮೊನ್ನೆ ಕುನ್ನಿ ನೀನು ನಮಗ್ ಬಂದವಳು ಹೇಳಕ್ಕೆ ಉಡ್ತಾ ಉಡ್ತಾ ಕಾಣ ಕಾಣದಲ್ಲ ರಾಯರ್ ಅಂತ ಬದುಕ್ತಾರ ನಾವು, ಸರಿನಾ? ರಾಯರ್ ಬಗ್ಗೆ ಮಾತಾಡಕ್ಕೆ ನಿನ್ಗೆ ಯೋಗ್ಯತೆ ಇಲ್ಲ, ಅರ್ಹತೆನೂ ಇಲ್ಲ, ನನಗೂ ಕೂಡ ಇಲ್ಲ, ತಿಳ್ಕೊ ಫಸ್ಟ್. ಯಾಕೆಂದ್ರೆ ಅವರೊಂದು ಇದು, ಸರಿನಾ? ಅವ್ರೆಂತ ಹೆಸರು ತಂದು ನೀನ್ ಇಲ್ಲ ಮಾಡ್ಬಿಟ್ಟು ಇನ್ಸ್ಟಾಗ್ರಾಮ್ ಅಲ್ಲಿ ನಿಮ್ಗೆ ಬೇರೆ ಐಡಿ ವಿಡಿಯೋ ಹೋಗ್ಬಾರ್ದು ಅಂತಂದಿಲ್ಲ. ನೀನು ಪ್ರೈವೇಟ್ ಐಡಿ ಮಾಡ್ಕೋ. ನಾವೇನಾರು ಕೇಳಿದೀವಾ? ನಾವೇನಾರು ತೊಂದರೆ ಕೊಟ್ಟಿದೀವಾ? ಬೇರೆ ಎಲ್ಲ ಸಪೋರ್ಟ್ ಮಾಡ್ತಾರೆ ತಂಗ ನಮ್ಗೆ ಯಾರು ಸಪೋರ್ಟ್ ಮಾಡೋರಿಲ್ವಾ? ರಾಯರ್ ಭಕ್ತರು ಯಾರು ಇಲ್ವಾ ಕೇಳೋರು ಬಂದು ನಿನ್ನ ನಿನಗೆಲ್ಲ ಮೆಸೇಜ್ ಮಾಡ್ಬಿಡು, ಅಯ್ಯೋ ನಿನ್ಗೆಲ್ಲ ಪ್ರೀತಿ ತೋರಿಸ್ಬಿಟ್ಟು ನಿನ್ಗೆಲ್ಲ ಇದು ಮಾಡ್ಬಿಟ್ರು. ಯಾಕೆ? ನಾವೇನ್ ಮಾಡಿದೀವಿ? ನಾವೇನೇ ಮಾಡಿದೀವಿ? ಅಕ್ಕ ಅಂತ ಮೆಸೇಜ್ ಹಾಕ್ಬಿಟ್ರಂತೆ. ಕರೆಕ್ಟಾಗಿ ಬುದ್ಧಿ ಕಲ್ತಿದ್ಯಾ? ನೀನ್ ವಿಷಯಕ್ಕೆ ಬಂದಿದ್ವಾ ನಾವು? ರಾಯರ್ ವಿಡಿಯೋ ಮಾಡಕ್ಕಾಳ ಇವಳು ತಿರುಗಿ ನಮ್ಗೆ ಬಂದು ಧಮಕಿ ಹಾಕ್ತಾಳೆ. ಆಗ ಸೈಡ್ಗೆ ಅದೇನ್ ಕೊಟ್ಕೋತೀಯ ಹೋಗ್ ಕೊಟ್ಕೋ ನೋಡೋಣ.
ಬನ್ನಿ ಬನ್ನಿ ಜನರೇ.
ಯಾವ್ದೋ ಕಾಡಲ್ಲಿ ನಿಂತು ಬನ್ನಿ ಬನ್ನಿ ಜನರೇ ಅಂದ್ರೆ ಎಲ್ಲಂತ ಬರೋದ್ ಕಿಪ್ಪಿ?
ನಾನು ಒಬ್ಬರನ್ನ ಪರಿಚಯ ಮಾಡಿಸ್ತೀನಿ.
ಯಾರದು 900ನೇ ಪರಿಚಯ?
ಇವರೇ.
ನಮಸ್ಕಾರ ನಮಸ್ಕಾರ ಏನ್ ಕಿಪ್ಪಿ, ಸೇಮ್ ನಿಮ್ ಮಾವನ್ ಮಗನ್ ತರಾನೇ ಇದ್ದಾನೆ.
ನಮಸ್ಕಾರ.
ನಮಸ್ಕಾರ ಜನರೇ.
ಏ, 150 ಸರ್ತಿ ನಮಸ್ಕಾರ ಹೇಳೋದ್ ಬಿಟ್ಟು ಮ್ಯಾಟ್ರಿಕ್ ಬಾ ನೀನ್ ಫಸ್ಟ್.
ನಾನು ಏನ್ ಹೇಳಕ್ ಹೊರಟಿದೀನಿ ಅಂದ್ರೆ, ಇವರು ಪಾಪ ಉಪೇಂದ್ರ ಸರ್ದ ಅಭಿಮಾನಿ ಇವರು.
ಓಕೆ.
ದಯವಿಟ್ಟು ಸಪೋರ್ಟ್ ಮಾಡಿ.
ಎಲ್ಲಾರು ಬೆಳೆಸ್ಬೇಕು, ಎಲ್ಲಾರು ಬೆಳಿಬೇಕು. ನನ್ನ ಒಂದು ಉದ್ದೇಶ, ಬಡವ್ರ ಮಕ್ಕಳಾಗ್ಲಿ ರೈತರ ಮಕ್ಕಳಾಗ್ಲಿ ಯಾರೇ ಆಗ್ಲಿ ಬೆಳಿಬೇಕು.
ನಿನ್ನ ಉದ್ದೇಶನ ಮೆಚ್ಚದೆ ಕಿಪ್ಪಿ, ನೀನು ಅನುಶ್ರೀ ತರ ಥಿಂಕ್ ಮಾಡ್ತೀಯಲ್ಲ, ಬಡವ್ರ ಮಕ್ಳು ಬೆಳಿಬೇಕಂತ. ಗ್ರೇಟ್.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಸುಮ್ನೆ ಹಿಂಗ್ ಉದ್ದಕ್ ತಲೆ ಅಲ್ಲಾಡ್ಸೋ ಬದ್ಲು ಸಾಂಗ್ಗೆ ಲಿಪ್ಸಿಂಕ್ ಮಾಡ್ರಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ನಾನೇ ಮಗ. ಕಿಪ್ಪ್ಯವ್ವ ಕಿಪ್ಪ್ಯವ್ವ, ಹೊಸ ವರ್ಷ ಸ್ಟಾರ್ಟ್ ಆಗಿ ಅವನು ಇನ್ನೂ ಒಂದ್ ವಾರ ಆಗಿಲ್ಲ. ಯಾವ್ದವ ಅದು ಹೊಸ ವಿಷಯ, ಹೊಸ ಗದ್ಲ ನಮಗ್ ಗೊತ್ತಿಲ್ಲದೆ ಇರೋದು?
ನನಗೂ ಅದೇ ಡೌಟ್.
ಅವ ಟ್ರೈಲರ್ ಹೆಂಗೈತಂದ್ರೆ ಇಡೀ ವರ್ಷ ಪಿಕ್ಚರ್ ಹೆಂಗಿರ್ಬೋದಂತ ಇವಾಗ ಇಮ್ಯಾಜಿನೇಷನ್ ಮಾಡ್ಕೊಂಬಿಡಿ ಫ್ರೆಂಡ್ಸ್. NS ಆಯ್ತು, ಇವಾಗ ಆಕ್ಟಿವಾ. Truly inspiring story. ಕಪ್ಪೆ ಕರ ಕರ, ಕಿಪ್ಪಿ ಕಿರಿ ಕಿರಿ.
ನಿಜವಾಗ್ಲೂ ಇಷ್ಟನಾ?
ತುಂಬಾ ಇಷ್ಟ ಕಣೋ.
6 months later.
ಅಯ್ಯೋ, ನನಗೆ ನೀನಂದ್ರೆ ಇಷ್ಟ ಇಲ್ಲ, ನಂಗೆ ಸುಮ್ನೆ ಕಾಡ್ಬೇಡ ಆಯ್ತಾ?
ಅಷ್ಟೇ.
ಗೋಲ್ಡ್ರೆ, ಚಾ ಕುಡಿಸ್ತೀರಾ ಇಲ್ಲ?
ಕುಡ್ಸಲ್ ಒಳ್ಳೆ ಏನ್ ಮಾಡ್ತಿ?
ಕುಡ್ಸಲಿರಿ ಬುಲ್ಲಿ.
ಬುಲ್ಲಿ ದೊಡ್ಡದಿಲ್ಲಪ್ಪ ನಿಂದು, ಇಲ್ಲಾಂದ್ರೆ ಹಿಡಿತಿದ್ದೆ. ನಿಮ್ಮೋರ್ ಅದು ಏನ್ ಹಚ್ಚಿರ್ಲಿ, ಚಾ ಕುಡಿಸ್ತಿರ್ಲಿಲ್ಲ ಚಾ ಕುಡಿಸ್ತಿರ್ಲಿಲ್ಲ ಅಂತ ನಿಮ್ಮ ಮಂದಿ ಹುಟ್ಟು ತಂದೆ ಹೆಸರು ಹೇಳ್ತಿರ್.
ನಾಕ್ ಮಂದಿ ಏನಂತಾರ ನಂಗ, ಉದ್ರಿ ಮಂದಿ ಮಾತ್ ಮಗನ ಕೇಳರ್ ಮ್ಯಾಲ್ ನಂಗ ಬಾಳ ಪ್ರೀತಿ ಅದಾನ್ ಬಿಡಲ್ಲ ಒಂದ್ ಘಿಪ್ ಅಂತ.
ನಾಲ್ಕು ಮಂದಿ ಏನಂತಾರ ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡ್ತಮ್ಮ. ನೀ ಬಿಟ್ಟಿರ ನೀರು ಒಡ್ಡು ಹೊಡೆದು ಮಂದಿ ಹೊಲ್ದಾಗ ಹೊಂಟ್ರ ನೋಡಿ, ಇದೇನ್ರ ನಿಮ್ಮ ಅಪ್ಪಂಗೆ ಗೊತ್ತದಪ್ಪ ಅಂದ್ರ ಬಂದ್ ನೀ ಗಿಪ್ಪನ ಕೊಡ್ದಲ್ಲ, ಅದನ್ನ ನಿಂಗೆ ಗಿಪ್ಪನ ಕೊಡ್ತಾನ ಬೋಸುಡಿಕೆ. ಅದನ್ನ ಬಿಡ್ತಿದ್ದಿ, ಬಂದ್ ಇಲ್ಲಿ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡ್ತಿಲ್ಲ. ಇನ್ಸ್ಟಾಗ್ರಾಮ್ನ ರೀಲ್ಸ್ ಯಾರು ಮಾಡ್ಬೇಕಪ್ಪ ಅಂದ್ರೆ 12 ವರ್ಷದ ಮ್ಯಾಗಿದ್ದಾರೆ ಅಷ್ಟ ಮಾಡ್ಬೇಕು, 12 ವರ್ಷದ ಕೆಳಗಿದ್ದಾರೆ ಮಾಡಬಾರ್ದು. ನಿಮ್ಮವ್ರು ನಿನ್ನೆ ಮೊನ್ನೆ ಹುಡ್ತೀರಿ, ಬಂದ್ಬಿಡ್ತೀರಿ ನಡೆ.
ಇವೆಲ್ಲ 12-13 ವಯಸ್ಸು ಸರ್, ಹಾಲು ಕುಡದೆ ಹಯ್ಯ ಬಿಡ್ತಾವೆ.
ಯಾರ್ ನನ್ನ ಚಡ್ಡಿ ಕದ್ದಿದ್ದು? ದು ದು.
ನಾನಂತ ಕದ್ದಿಲ್ರಿ ಅತ್ತಿ, ಎಂತದಿತ್ತು ಅಂತ ಹೇಳಿದ್ರೆ ಹುಡುಕಿ ಕೊಡ್ತೀನಿ ನೋಡ್ರಿ.
ಕೆಂಪುದಲ್ಲ ಬಿಳಿದಲ್ಲ.
ಕೆಂಪದಲ್ಲ ಬಿಳಿದಲ್ಲ ಅಂದ್ರೆ ಮತ್ತೆ ಯಾವ್ದ್ರಿ?
ಹೊಟ್ಟೆ ಹೊಟ್ಟೆದು.
ಹೊಟ್ಟೆ ಹೊಟ್ಟೆದ್ ನಾನು ಕದ್ದಿಲ್ರಿ, ನಾನು ಕದ್ದಿರೋದು ಪಿಂಕ್ ಕಲರ್ ಐತಿ. ಹೊಟ್ಟೆ ಹೊಟ್ಟೆದ ಅವನೊಂದು ಕಮೆಂಟ್ ಸೆಕ್ಷನ್ ಟ್ಯಾಗ್ ಮಾಡ್ತಾರ ನೋಡ್ರಿ, ಅವ ಅಂದ್ರೆ ಕದ್ದಿರ್ಬೇಕು ನೋಡ್ರಿ.
ಎಲ್ಲಾರು ಬರೀ ಅನ್ನಕ್ಕೋಸ್ಕರ ಕಷ್ಟ ಪಡ್ತಾರ, ಆದ್ರ ಒಬ್ಬರ್ಗರ ಸಾಂಬಾರ್ ಬಗ್ಗೆ ಚಿಂತಿ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ನೀವು ಯಾರೇ ಏನೇ ಹೇಳಿದ್ರು I am a die hard fan of Satish Gadabams ಗುರು. ಈ ವರ್ಷದ ರೋಲ್ ಮಾಡೆಲ್ ನನಗೆ ಸತೀಶ್ ಗಾಡಬಮ್ಸ್. ಅವನ ಅಜ್ಜಿ ಸುಳ್ಳುನು ಎಷ್ಟು ಕಾನ್ಫಿಡೆನ್ಸಲ್ಲಿ ಹೇಳ್ತಾನೆ, ಯಾವ ಡೆಲ್ಯೂಷನಲ್ಲಿ ಅವ್ನು ಬದುಕ್ತಾ ಇದ್ದಾನೆ. ಫಸ್ಟ್ ಆಫ್ ಆಲ್ ಒಂಥರ ಅವನು ಒಂದು ಸ್ವಂತ ಒಂದು ಪ್ರಪಂಚ ಮಾಡ್ಕೊಂಡಿದ್ದಾನಲ್ಲ, ಅದಕ್ಕೆ ಮೆಚ್ಚಬೇಕು. ಫಸ್ಟ್ ಆಫ್ ಆಲ್ ಅದು ಯಾವುದೋ ಒಂದು ಸೆಕೆಂಡ್ ಕಾಪಿ ಥರ್ಡ್ ಕಾಪಿ ಶರ್ಟ್ನ ತಂದ್ಬಿಟ್ಟು 2 ಲಕ್ಷ 3 ಲಕ್ಷ ಅಂತಾನೆ, ಅದು ಒಂದು ಕಡೆ ಆಯಿತು, ಹೋಗ್ಲಿ ಬಿಟ್ಬಿಡಿ. ಅಲ್ಲ, ಈ ವಾರ ಗಿಲ್ಲಿ ನಾಮಿನೇಟೇ ಆಗಿಲ್ಲ.
ನಾನು ಬಂದಾಯ್ತು, ಹೊರಗೆ ಬಂದಾಯ್ತು, ಸೋತಾಯ್ತು, ನಾನು ಹೇಳಿಲ್ವಾ ನನ್ನಿಂದ ನಾನು ಆಚೆ ಕರೆಸಿದ್ದೀನಿ ಅಂತಿದ್ದಾನೆ. ಅಲ್ಲ ನೋಡಿ, ಜನಕ್ಕೆ ಸತ್ಯ ಕಣ್ಮುಂದೆ ಕಾಣಿಸ್ತಿದ್ರು ಇಷ್ಟು ಸುಳ್ಳು ಹೇಳುವಂಥ ಕಾನ್ಫಿಡೆನ್ಸ್ ಎಲ್ಲಿಂದ ಬರುತ್ತೆ ಅಂತ. ಅವನ ಪ್ರೊಫೈಲಲ್ಲೇ ಅವನ ಕಮೆಂಟ್ ಸೆಕ್ಷನಲ್ಲೇ ಜನ ಹಾಕೊಂಡು ತದುಕ್ತಿದ್ರು ಸಹ ನೆಕ್ಸ್ಟ್ ಡೇ ಮತ್ತೆ ಅದೇ ಕಾನ್ಫಿಡೆನ್ಸಿಂದ ಬಂದ್ಬಿಟ್ಟು ನಾನೇ ನಂದೇ ಅಂತನಲ್ಲ, ಆ ಕಾನ್ಫಿಡೆನ್ಸ್ ನನಗೆ ಬೇಕು ಲೈಫಲ್ಲಿ. 2026ಅಲ್ಲಿ I want that confidence.
ಎಲ್ರಿಗೂ ನಮಸ್ಕಾರ. ಇವತ್ತು ಈ ವಿಡಿಯೋ ಮಾಡ್ತಿರೋದಕ್ಕೆ ಕಾರಣ, ಮೊನ್ನೆ ಮೊನ್ನೆ ಆಗಿದ್ದಂಥ ಕಾಮಿಡಿ ಕಿಲಾಡಿಗಳು ಶೋನಲ್ಲಿ ನಾನು ಆ್ಯಸ್ ಎ ಗೆಸ್ಟಾಗಿ ಆ್ಯಕ್ಟ್ ಮಾಡಿದ್ದೀನಿ. ಅದನ್ನು ತುಂಬ ಜನ ಬ್ಯಾಡಾಗಿ ಟ್ರೋಲ್ ಮಾಡಿದ್ದಾರೆ. ಅವರೆಲ್ರಿಗೂ ನಾನು ಕೇಳೋದಿಷ್ಟೇ, ಇದೇ ಚಾನ್ಸ್ ನಿಮ್ಮ ಅಕ್ಕಗೋ ತಂಗಿಗೋ ಸಿಕ್ಕಿದರೆ ಇದನ್ನು ಯೂಟಿಲೈಸ್ ಮಾಡ್ಕೊಳ್ತೀರಾ, ಬಿಡ್ತಾ ಇದ್ದೀರಾ? ಹಾಗೆ ಇದನ್ನು ಬ್ಯಾಡಾಗಿ ಟ್ರೋಲ್ ಮಾಡ್ತಾ ಇದ್ದೀರಾ? ಆ್ಯಂಡ್ ಹೌದು, ನಾನು ಸಾಂಗ್ನ ಕೆಟ್ಟದಾಗ ಹಾಡಿದ್ದೀನಿ, ಅದನ್ನು ನಾನು ಅರಿವು ಮಾಡಿಕೊಂಡು ಸಾರಿ ಕೂಡ ಕೇಳಿದ್ದೀನಿ. ಅರ್ಜುನ್ ಸರ್ರು ಹೇಳಿದ್ದಾರೆ ಸಾರಿ ಕೇಳೋ ಅವಶ್ಯಕತೆ ಇಲ್ಲ ಅಂತ. ಹಾಗಂತ ನಾನು ಅದನ್ನು ಮೋಟಿವೇಶನ್ ಆಗಿ ತೊಗೊತಿಲ್ಲ, ಜಸ್ಟ್ ನೆನ್ಪು ಮಾಡಿದ್ದೆ ಅಷ್ಟೇ. ಆ್ಯಂಡ್ ಏನು ಟ್ಯಾಲೆಂಟ್ ಇದೆ ಏನು ಟ್ಯಾಲೆಂಟ್ ಇದೆ ಅಂತಿರಲ್ಲ, ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಸ್ಟೇಜ್ ಹತ್ತಿದ್ದಂದರೆ ಕಾಮಿಡಿ ಕಿಲಾಡಿಗಳು. ತುಂಬ ಜನ ಆರ್ಟಿಸ್ಟು, ಜಡ್ಜಸ್ಸು, ಆಡಿಯನ್ಸು ತುಂಬ ಜನ ಇದ್ದರು. ಅವ್ರ ಮುಂದೆ ಎಲ್ಲ ಸ್ಟೇಜ್ ಫಿಯರ್ ಇಲ್ದಿರ ನಾನು ಆ್ಯಕ್ಟ್ ಮಾಡಿದ್ದೀನಿ. ಅದನ್ನು ನಮ್ಮ ಕಡೆ ಟ್ಯಾಲೆಂಟ್ ಅಂತಲೇ ಕರೆಯೋದು. ನಾನು ಏನು ಸಾಧನೆ ಮಾಡಿದ್ದಾರೆ ಅಂತ. ಹೌದು, ನಾನು ಸಾಧನೆ ಮಾಡಿಲ್ಲ ನಿಜ. ಸಾಧನೆ ಮಾಡೋಕ್ಕೆ ನಮ್ಮ ಕರ್ನಾಟಕ ಜನತೆ ಒಂದು ದಾರಿ ಮಾಡಿಕೊಟ್ಟಿದ್ದಾರೆ, ಅದನ್ನ ನಾನು ಯೂಸ್ ಮಾಡ್ಕೊತಿದ್ದೀನಿ ಅಷ್ಟೇ. ನೀವು ಮಾಡೋ ವೀಡಿಯೋನ ಒಂದೇ ಒಂದು ಸಲ ಯೋಚನೆ ಮಾಡಿ. ನೀವು ಮಾಡೋ ವೀಡಿಯೋನ ನಮ್ಮ ಅಪ್ಪ ಅಮ್ಮ ಏನಾದರೂ ನೋಡಿದರೆ ಅವ್ರ ಮನಸ್ಸಿಗೆ ಎಷ್ಟು ಬೇಜಾರಾಗ್ಬೋದು ಅಂತ ಯೋಚನೆ ಮಾಡಿ. ಆವಾಗಾದರೂ ಈ ಥರ ವೀಡಿಯೋ ಮಾಡೋದನ್ನ ನಿಲ್ಲಿಸ್ತೀರ.
ನಮಸ್ಕಾರ ರಾಘವೇಂದ್ರ ಹುಣಸೂರು ಅವ್ರಿಗೆ. ಸರ್, ಇವಾಗ ನಿಮ್ಮ ಅಜ್ಜಿಗೆ ಅಮ್ಮಕ್ಕು ಡುಮಕ್ಕು ಆಮೇಲೆ ಈ ಹೂವಿನಂತ ಬಾಣದವಳು ಗೊತ್ತಾ ಸರ್? ಮಾನಸಿ ಸೆಲೆಕ್ಟ್ ಆಗಿದ್ದು, ಮಾನಸಿ ಬಗ್ಗೆ ಯಾರು ಕೂಡ ಇದುವರೆಗೂ ಮಾತಾಡ್ಲಿಲ್ಲ, ಓಕೆನಾ? ಇವ್ರಿಬ್ರನ್ನ ಕರೆದ್ಬಿಟ್ಟು ನೀವು TRP ಜಾಸ್ತಿ ಮಾಡ್ಕೋಬೇಕು ಅಂತನಾ, ಅಥವಾ ಇಲ್ಲ ಅಂತಂದ್ರೆ ಜನನ ಒಂದು ತಿಕ್ತಿಕ್ಲು ತರ ಆಡ್ತಾರೆ ಅನ್ನೋದ್ಕ ಏನಕ್ಕೆ ಸರ್ ನೀವು ಇವ್ರನ್ನ ಕರೆದ್ಬಿಟ್ಟು ನೀವು ಮೊನ್ನೆ ಶೋ ಮಾಡಿದ್ರಿ? ಇವ್ರಕಿನ್ನ ತುಂಬಾ ಕಲಾವಿದ್ರು, ಕಲೆಗಳನ್ನ ಗೊತ್ತಿರುವಂತವ್ರು ತುಂಬಾ ಜನ ಇದಾರಲ್ವಾ ಸರ್? ಯಾಕೆ ಸರ್ ಅಮ್ಮಕ್ಕು ಡುಮಕ್ಕು ನಾನು 12 ಗಂಟೆ ಹೇಳಿ 6 ಗಂಟೆ ಹೇಳಿ ಕಾಪಾಡ್ತೀನಿ ಮಾಡ್ತಾರೆ ಅಂತ ಎಮ್ಮೆ ತಿಕ್ಕ ಇದ್ದಂಗ ಆಯ್ತಾ ಅವ್ನ ಮುಸುಡಿ. ಅವ್ನು ಹೆಂಗಾರ ಸಾಯ್ಕೊಂಡೋಗ್ಲಿ, ನಮ್ಗೆ ಅವಶ್ಯಕತೆ ಇಲ್ಲ ಅವನು, ಓಕೆನಾ? ನೀವು ಎಂತೆಂತ ಟ್ಯಾಲೆಂಟ್ ಇರುವಂತ ವ್ಯಕ್ತಿಗಳನ್ನ ಬಿಟ್ಬಿಟ್ಟು ಈ ಯಾವ ಸ್ಲಮ್ಗಳನ್ನ ಕರ್ಕೊಂಡ್ಬಂದ್ ಹಾಕ್ತಾ ಕೂತಿದ್ರಲ್ಲ, ಸ್ಲಮ್ ಅಂತಾನೆ ಹೇಳ್ಬೇಕು. ಯಾಕೆ ಅವ್ರಕಿನ್ನ ಚೆನ್ನಾಗಿರೋರು ಯಾರು ಇಲ್ವಾ? ಒಂದು ಹೋರಾಟ ಮಾಡೋರ ಇಲ್ಲ ಯಾವ್ದಾರ ಒಬ್ರು ಪರವಾಗಿ ಮಾತಾಡೋರ? ಅವಳು ಇನ್ನು ಇತ್ತೀಚೆಗೆ ಇದ್ ಮಾಡಿರ್ತಾಳೆ ಒಂದ್ ವಿಡಿಯೋನ, ಅವಳ ಐಡಿನಲ್ಲಿ ಹಾಕಿ ಅವಳೇ ಡಿಲೀಟ್ ಮಾಡ್ಕೊಂಡಿರ್ತಾಳೆ. ನಿಮ್ಗೆ ಏನಾದ್ರು ಗೊತ್ತಿಲ್ಲ ಅಂದ್ರೆ ಬೇರೆ ಯಾರಾದ್ರೂ ಕಳಿಸ್ತಾರೆ ನೋಡ್ಕೊಳ್ಳಿ. ಹೇಳಿರ್ತಾಳೆ ನಾಯಿಗಳು ಬೊಗಳುತ್ತಾ ಇರ್ತವೆ ಅಂತ. ಹಂಗಾರೆ ನೀವು ನಾಯಿಗಳ ಅದಕ್ಕೆ ಕರ್ದ್ಬಿಟ್ಟು ಬೊಗಳ್ಸ್ಕೊಂಡು ಕಳ್ಸಿದೀರಾ ನೀವು ಶೋ ಮಾಡಿಸ್ಕೊಂಡು? ಹಾ, ಗೊತ್ತಾಗಲ್ವಾ ನಿಮ್ಗೆ? ಸೆನ್ಸ್ಗಳಿಲ್ವಾ ಜಿ ಕನ್ನಡದವ್ರಿಗೆ? ಎಷ್ಟೊಂದ್ ಜನ ನಿಮ್ ಜಿ ಕನ್ನಡ ನೋಡ್ತಾರೆ ಅಂತಾರಲ್ಲ, ಅವ್ರು ಬೇರೆ ಕರ್ಸ್ಕೊಂಡು ಮಾನಸಿನ ಕರ್ಸಿದ್ರಿ, ಆಡಿಷನ್ ಕೊಟ್ಲು, ಬಂದ ಹುಡುಗಿ ಇದ್ದಾಳೆ. ನಾವೇನಾದ್ರೂ ಮಾತಾಡಿದೀವ ಅವ್ರ ಬಗ್ಗೆ? ಜನಗಳು ಯಾರಾದ್ರೂ ಮಾತಾಡಿದಾರ ಮಾನಸಿ ಬಗ್ಗೆ?
ಸೋಷಿಯಲ್ ಮೀಡಿಯಾದಲ್ಲಿ ನಾವೆಲ್ಲ ಹಂಚ್ಕೋತೀವಿ, ನಾವು ಬರೀ ಸ್ಮೈಲ್ ಹೇಳ್ತೀವಿ, ಬೇಟೆ ತೆಗಿತೀವಿ ಅಂತ. ಅಯ್ಯೋ, ಏನ್ ಇಲ್ದಾರ ನಿಮ್ಗೆ ಕುತ್ಕ ಬಂದು ಎದೆಗಳನ್ನ ಕಾಲಿಗೆ ಭರತನಾಟ್ಯ ಮಾಡ್ತದಾರ ಯಾರಾದ್ರೂ? ಆ ಏ ನಿಮ್ ಜನ್ಮಗಳ ನಾಯಿ ಅದು ಎಂತ ತೆಕ್ರು ಮುಂಡೆ ಕರ್ಸಿದಿರ. ಅಯ್ಯೋ ಅಯ್ಯೋ, ಅಕ್ಕ ದೇಶಕ್ಕಾಗಿ ಹೋರಾಟ ಮಾಡ್ದಳು, ಅಣ್ಣ ಆರ್ಮಿಗೆ ಹೋಗಿದಾನು. ಅಯ್ಯೋ ಕರ್ಮ, ಪ್ರಪಂಚದ ಮೇಲೆ ಇರ್ಬೇಕು ರೀ, ಇಷ್ಟೊಂದಲ್ಲ. ಡಾಕ್ಟರ್ ಬ್ರೋನ ಕೇಳಿದಾಗ ಇಡೀ ಜಗತ್ನೇ ಸುತ್ತಿರುವಂತ ಹುಡುಗ ಅವರು ಡಾಕ್ಟರ್ ಬ್ರೋ. ಏನ್ರಿ ನಿಮ್ಮ ಅಜ್ಜಿ ಗೊತ್ತಾ, ನಿಮ್ಮ ಅಮ್ಮ ಗೊತ್ತಾ, ನಿಮ್ ತಾತನ್ ಗೊತ್ತಾ? ಏನ್ ಇವ್ರೇನ್ ಇಂಟರ್ನ್ಯಾಷನಲ್ ಫಿಗರ್ಗಳ? ಇವ್ರ ಯೋಗ್ಯತೆಗೆ ಒಂದ್ ಪಾಸ್ಪೋರ್ಟ್ ತಗೊಂಡು ಒಂದ್ ಫ್ಲೈಟ್ ಹತ್ತಿ ಒಂದ್ ದೇಶ ತೋರ್ಸಕ್ ಆಗ್ದಾರ ಇವ್ರು? ಇವ್ರಗಳಿಗೆ ನಿಮ್ಮ ಅಮ್ಮ ಗೊತ್ತಾ, ನಿಮ್ ತಾತ ಗೊತ್ತಾ, ನಿಮ್ಮ ಅಪ್ಪ ಗೊತ್ತಾ? ಥೂ.
ಆ ನಾಯಿ ಸತೀಶ್ ಸ್ಲಮ್ ಅಂತ ಹೇಳಿದಾನೆ, ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಸ್ಲಮ್ ಬಗ್ಗೆ ಅವನಿಗೆ ಗೊತ್ತಾಯ್ತಾ? ಆ ಸ್ಲಮ್ ನಾಯಲ್ಲಿ ಹಿಡ್ಕೊಂಡ್ಬಂದು 1 ಕೋಟಿ 2 ಕೋಟಿ ಅಂತಾನ ಅವನು. ಅವ್ನು ತಗೊಂಡ್ ಏನ್ ಮಾಡೋಣ?
ಹೌದು. ಅಲ್ಲ.
ಮಾತಿದ್ರೆ 2,000 2 ಲಕ್ಷ 3 ಲಕ್ಷ ಶರ್ಟ್ ಅಂತಾನೆ.
ಹೌದು.
ಆ ಸುಮ್ನೆ ಕಾಲರ್ ಇಟ್ಬಿಟ್ಟು ಇದು ಬ್ರಾಂಡೆಡ್ ಬ್ರಾಂಡೆಡ್ ಅಂತಾನೆ. ಇಲ್ಲ ನಮ್ಮ ಮೆಜೆಸ್ಟಿಕ್ ಸಿಗುತ್ತೆ, ಇಲ್ಲ ಕಲಾಸಿಪಾಳ್ಯದಲ್ಲಿ ಸಿಗುತ್ತೆ.
ಹೌದು.
ಹೌದಾ?
ಹೌದು.
ಇಲ್ಲ ಡಿ ಮಾರ್ಟಲ್ಲಿ ಸಿಗುತ್ತೆ, ಅದೇ ಬ್ರಾಂಡೆಡ್. ಹೌದಾ? ಇವ್ರೊಬ್ನೇ ಬಟ್ಟೆ ಹಾಕೋದು, ಬೇರೆ ಯಾರು ಹಾಕಲ್ವಾ?
ಓಕೆ.
ಹೌದಲ್ವಾ?
ಹಾಗಾದ್ರೆ ಗಿಲ್ಲಿನೇ ವಿನ್ನರ್ ಅಂತೀರಾ ಈ ಸರಿ?
ಓಕೆ, ಈ ಸಲ ಗಿಲ್ಲಿನೇ winner.
Okay, thank you sir.
Okay, thank.
ಅವನು ಏನು
ತಾತ ಕಾಂಜಾ ಪಿಂಜಿ ಟೈರ್ ಅಲ್ಲ ರೀ ಇದು, ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಮುಂದಿನ ಸಿಎಂ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ಜೈ.
ಕೋಟಿ ಜನ ಕೋಟಿ ಮಾತಾಡಿದ್ರು ನಮ್ ಬಾಸ್ ಗೊತ್ತು, ಇಂಡಿಯಾಗೆ ಗೊತ್ತು.
ಪ್ರಕಾಶ್ ಸರ್ಗೆ ಅಜ್ನೀಶ್ಗೆ ಒಂದು ಟೆಂಪಲ್ ಕಟ್ಬೇಕು. ಬಾಸ್ ಆಕ್ಟಿಂಗ್ ಅಂತ ಚಿಂದಿ ಚಿತ್ರಾನ್ನ. ರಥದಲ್ಲಿ ದೇವ್ರಿದ್ರೆ ಬಿಟ್ರೆ ರಥ ಹೇಳ್ತೀವಿ. ಜೈ ಡಿ ಬಾಸ್.
ಯಾವನು ಹೇಳ್ತಿದ್ದ ಡಿ ಬಾಸ್ ಕ್ರೇಜ್ ಕಡಿಮೆ ಆಯ್ತು, ಡಿ ಬಾಸ್ ಸಿನಿಮಾ ನೋಡಲ್ಲ ಅಂತ. ಅಂತ ಬೋಳಿ ಮಗಂಗ್ ಹೇಳೋದು ಒಂದೇ, ಕ್ರೇಜ್ ಅಲ್ಲಿ ಬರೋದು ಡಿ ಬಾಸ್ ಅಂತಂದ್ರೆ.
ಆಟಾರ ಸಿನಿಮಾ ತೆಗ್ದು ದರ್ಶನ್ ಜೈಲಿಗೆ ಹೋದ್ರು, ಡೆವಿಲ್ ಸಿನಿಮಾ ತೆಗ್ದು ಮುಂದಿನ ಸಿಎಂ.
ಜೈ. ಮುಂದಿನ ಮುಖ್ಯಮಂತ್ರಿ ಡಿ ಬಾಸ್. ಮೇರಾ ಕುತ್ತಾ ಮೇರಾ ಗಲ್ಲಿ ಮೇ ಶೇರೆ ನಮ್ ಬಾಸ್, ಆ ಜಾತಿಗೆ ಸೇರೋರು ಅಷ್ಟೇ.
ಅವತ್ತು ಸಾರಥಿ, ಇವತ್ತು ಡೆವಿಲ್ ಸರ್. ಕ್ರೇಜ್ಗೆ ಗಾಡ್ ಫಾದರ್ ಅಂತ ಹೇಳ್ತಾರಲ್ಲ, ದರ್ಶನ್ ಸರ್.
ಬಾಸ್ ಹೇಟರ್ಸ್ಗೆಲ್ಲ ಏನಕ್ಕೆ ಇಷ್ಟ ಪಡ್ತೀರಾ?
ಏನು ಥು, ಏನು ಥು. ಅಷ್ಟೇ ಅವರು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.